ತುಂಬಾ ಜನ ಆಸೆ ಪಡ್ತಾ ಇದ್ರು Gillinata ಮತ್ತೆ ಗಗನ ಮದುವೆ ಆಗಬೇಕು ಅಂತ. ಯಾಕಂದ್ರೆ ಒಂದು ಜೋಡಿ ಸ್ಟಾರ್ಟಿಂಗ್ ನಲ್ಲಿ ತುಂಬಾನೇ Trending ನಲ್ಲಿ ಇರುವಂತಹ ಜೋಡಿ. ಗಗನ ಅವ್ರು ಈಗ ಸದ್ಯಕ್ಕೆ Drone Prathap ಅವರ ಜೊತೆ ಶೋನ ಮಾಡ್ತಾ ಇದ್ದಾರೆ. ಬಟ್ ಆರಂಭದಲ್ಲಿ ಬಹಳಷ್ಟು ಚೆನ್ನಾಗಿ ಕ್ಲೋಸ್ ಆಗಿ ಅಂದ್ರೆ ಮಾನಿಟಿ ಸೇರಿದಂತ ಟೈಮ್ನಲ್ಲೆಲ್ಲ Gillinata ಇಂದಲೇ ಒಂದು ಸ್ವಲ್ಪ ಪ್ರೋತ್ಸಾಹ ಆಗಿರ್ಬೋದು ಎಲ್ಲವೂ ಕೂಡ ಸಿಕ್ಕಿದ್ದು. ಸೊ ಹೀಗಾಗಿ ಗಗನಗೆ ತುಂಬಾ ಜನ ಸಪೋರ್ಟ್ ಮಾಡ್ತಾರಲ್ಲ, ಎಲ್ಲರೂ ಕೂಡ ಅಷ್ಟೇನೆ. ಇವತ್ತಿಗೂ ಗಿಲ್ಲಿಟನ ಗಿಲ್ಲಿ ನಟನ ಜೊತೆ ಅವರಿಗೆ ಸ್ವಲ್ಪ ಮನಸ್ತಾಪ ಆಗಿದೆ, ಮಾತನಾಡಿಸ್ತಿಲ್ಲ. ಸೊ ಹೀಗಾಗಿ ಅಭಿಮಾನಿಗಳೆಲ್ಲ ಕಮೆಂಟ್ಸ್ನಲ್ಲಿ ಕೇಳ್ತಾನೆ ಇರ್ತಾರೆ, ಗಿಲ್ಲಿ ನಟನ ಜೊತೆ ಮಾತನಾಡಿಸಿ, ಒಟ್ಟಿಗೆ ಫೋಟೋ ತೆಗೆಸ್ಕೊಳ್ಸಿ ತೆಗೆಸ್ಕೊಳ್ಳಿ, ಮತ್ತೊಮ್ಮೆ ಒಂದಾಗಿ ಅಂತೆಲ್ಲ ಕೇಳ್ಕೊತಾನೆ ಇರ್ತಾರೆ. ಮತ್ತೆ ಮದುವೆ ಆಗಿ ಅಂತೆಲ್ಲ ಸಾಕಷ್ಟು ಜನ ಹೇಳಿದ್ದು ಉಂಟು. ಬಟ್ ಯಾವುದೇ ಕಾರಣಕ್ಕೂ ಆ ರೀತಿ ನಡೆಯೋದಿಲ್ಲ ಅಂತ ಕೇವಲ ಸ್ನೇಹಿತರು ಅಲ್ಲದೆ ಈಗ ಆ ರೀತಿಯಲ್ಲಿ ಆದಂಥ ಕಾರಣ, ಸ್ವಲ್ಪ ಕಾಂಟ್ರವರ್ಸಿ ಆದಂಥ ಕಾರಣ ಮಾತನಾಡಿಸ್ತಾನೆ ಇಲ್ಲ, ಮಾತನಾಡಿಸೋದನ್ನೇ ಬಿಟ್ಬಿಟ್ಟಿದ್ದಾರೆ ಪಾಪ ಗಗನ ಅವರು. ಸೊ ಅಷ್ಟರ ಮಟ್ಟಿಗೆ ಮುಂಚೆ ಫ್ರೆಂಡ್ಸ್ ಆಗಿದ್ರು, ಸೊ ಆದರೆ ಈಗ ಮಾತನಾಡಿಸ್ತಾನೆ ಇಲ್ವಂತೆ. ಬಟ್ ಪರವಾಗಿಲ್ಲ, Gillinata ಅವರು ಯಾವಾಗಲೂ ಕೂಡ ತಮಾಷೆ ಮಾಡಿಕೊಂಡೆ ಜೋವಿಯಲ್ ಆಗಿರ್ತಾರೆ. ಗಗನ ಅವರು ಅದ್ಭುತವಾದಂಥ ನಟಿ, ಈಗ ಸದ್ಯಕ್ಕೆ ಅವರು ಕೂಡ Trending ನಲ್ಲಿದ್ದಾರೆ, ಸಾಕಷ್ಟು ಜಾಹೀರಾತುಗಳು ಎಲ್ಲವೂ ಕೂಡ ಮಾಡ್ತಾ ಇದ್ದಾರೆ. ಆಲ್ the best ಅಂತ ವಿಶ್ ಮಾಡೋದನ್ನ ಮರಿಬಿಡಿ. ಬಟ್ ಕೇವಲ ಫ್ರೆಂಡ್ಸ್ ಅಂತೆ, ಈಗ ಸದ್ಯಕ್ಕೆ ಫ್ರೆಂಡ್ಸ್ ಕೂಡ ಅಲ್ಲ ಅಂತ ಬಿಡ ಹೇಳ್ಬಿಟ್ಟಿದ್ದಾರೆ.